Friends, good evening, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಕಾಫಿ ಆಯಿತಾ? ಸೊ ನಾನು ಆಲ್ರೆಡಿ ಆರು ಗಂಟೆ ಆಗಿದೆ, ಇವಾಗ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಏನಿಲ್ಲ, ಕೆಲವೊಂದು ಕೆಲವೊಂದೇನಲ್ಲ, ಒಂದು ಕಮೆಂಟ್ಗೆ ಓಕೆ, ನಾವೇನಾದರೂ ರೀಲ್ಸ್ ಮಾಡಿದರೆ ರೀಲ್ಸ್ ಥರ ತಗೊಳ್ಳಿ, ಏನಾದರೂ ವೀಡಿಯೋ ಮಾಡಿದರೆ ವೀಡಿಯೋ ಥರ ತಗೊಳ್ಳಿ. ಎಲ್ಲ ನಮ್ಮ ವೈಯಕ್ತಿಕನೇ ಆಗಿರಲ್ಲ ಅಥವಾ ಎಲ್ಲ ಜನ್ರಲ್ ಆಗೂ ಇರಲ್ಲ, ಆಯಿತಾ? ಸೊ ನಾನು ಮಧ್ಯಾಹ್ನ ಒಂದು ರೀಲ್ಸ್ ಮಾಡಿ ಹಾಕಿದ್ದೀನಿ. ಓಕೆ, ಸೊ ಏನೋ ಅದನ್ನ ರೀಲ್ಸ್ನ ರೀಲ್ಸ್ ಥರ ತಗೊಳ್ಳಿ. ಏನು ನನ್ನ ವೈಯಕ್ತಿಕ ಅಂತ ಹೇಳ್ತೀರಾ, ಅಥವಾ ನನ್ನ ವೈಯಕ್ತಿಕ ಆದ್ರೂ ಆ ರೀಲ್ಸಿಂದ ನಿಮಗೇನು ಸಮಸ್ಯೆ ಇಲ್ಲ ಅಂತ ಅನ್ಕೋತೀನಿ. ಓಕೆ, ನಾನು ಯಾರ್ದಾದ್ರೂ ಅಲ್ಲಿ ಹೆಸ್ರು ಹಾಕಿ ಅವ್ರ ಮಾನ ಮರ್ಯಾದೆ ಕಳೀತಾ ಇದ್ದೀನ ಅಥವಾ ಏನಾದರೂ ಮಾಡ್ತಾ ಇದ್ದೀನ, ಕಂಟೆಂಟ್ನ ಕಂಟೆಂಟ್ ಥರ ತಗೊಳ್ಳಿ. ಅಲ್ಲೇನಾದರೂ ನನ್ನ ನಂದು ನಂದು ನನಗೆ ಹಿಂಗಾಗಿದೆ ಅಂತ ಏನಾದರೂ ನಾನು ಎಲ್ಲಿ ಮೆನ್ಷನ್ ಮಾಡೋಕ್ಕೆ ಬಂದಿದ್ದೀನ? ಇಲ್ಲ ತಾನೇ. ಅಥವಾ ಮೆನ್ಷನ್ ಮಾಡಿದ್ರೂ ನಿಮಗೇನಾದರೂ ಸಮಸ್ಯೆ ಆಗ್ತಾ ಇದೆಯಾ ಮಿಸ್ ಲಕ್ಷ್ಮಿ? ಸಮಸ್ಯೆ ಆಗ್ತಾ ಇದೆಯಾ? ಏನಕ್ಕಂತ ಹೇಳಿದ್ರೆ ಆ ರೀಲ್ಗೆ ನಾನು ಈಗ ನೋಡಿದೆ, ಫೈವ್ ಮಿನಿಟ್ಸ್ ಆಯಿತು. ಯಾಕಂದರೆ ಅಲ್ಲಿದ್ದನ್ನು ಅಲ್ಲಲ್ಲೇ ಕೊಟ್ಬಿಟ್ಟು ಮುಗಿಸ್ಬಿಡ್ಬೇಕು, ಕ್ಯಾರಿ ಓವರ್ ಮಾಡೋದು ಬೇಡ ಅಂತ ಇನ್ಮೇಲಿಂದ. ಒಳ್ಳೇದಾದ್ರೂ ಅಷ್ಟೇನೆ, ಇವತ್ತು ಬಂತ ಇವತ್ತೇ ಹೇಳ್ಕೊಬೇಕು ಖುಷಿ ವಿಚಾರನ. ಕೆಟ್ಟದ್ದಾದರೂ ಅಷ್ಟೇ, ಬ್ಯಾಡ್ ಕಮೆಂಟ್ಸ್ ಆದ್ರೂ ಅಷ್ಟೇ, ಅಲ್ಲಿನೇ ಹೇಳ್ಕೊಬೇಕು, ಅದೇ ವಿಡಿಯೋದಲ್ಲಿ ಮುಗಿಸ್ಬಿಡ್ಬೇಕು. ಸೊ ಅವ್ರು ಏನು ಹಾಕಿದ್ದಾರೆ ಅಂದ್ರೆ, ಏನು ಕೋರ್ಟ್ಗೆ ಹೋಗಿ ಕೇಸ್ ಹಾಕ್ಕೊಳ್ಳಿ, ನಿಮ್ದು ಏನೈತೆ ನೀವು ಅದನ್ನು ಪಡ್ಕೋಬಹುದು, ನಿಮ್ಮ ಅಪ್ಪಾಜಿ ನಿಮ್ಮ ಅಮ್ಮ ಅಪ್ಪಂಗೆ ಯಾಕೆ ಹೊರೆಯಾಗಿದ್ದೀರಾ ಅಲ್ವಾ? ಅದ್ರ ಮೊದಲು ನೀವು ನಿಮ್ಮದೇ ಸೇರಬೇಕಾಗಿರೋದನ್ನ ಕೋರ್ಟ್ ಮೂಲಕ ತೊಗೊಂಡ್ರೆ ಏನೂ ತಪ್ಪಿಲ್ಲ. ಆಮೇಲಿಂದ ಇನ್ನೇನು ಹಾಕಿದಾರಪ್ಪ ಇಷ್ಟುದ್ದ, ಇನ್ನೇನು ನಿಮಗೆ ಕೋರ್ಟ್ ಹಾಕೋಷ್ಟು ದುಡ್ಡಿಲ್ಲ ಅಂತ ಒಪ್ಕೊಳ್ಳಿ, ಕೋರ್ಟ್ಗೆ ಹೋಗಿ ಓಡಾಡೋಷ್ಟು ಸುಮ್ಮನೆ ಏನಕ್ಕೆ ಬಿಲ್ಡಪ್ ಯಾಕೆ, ಸುಮ್ಮನೆ ಬಿಲ್ಡಪ್ ಏನಕ್ಕೆ ತೊಗೊತೀರಾ ಅಂದರೆ, ಹೌದು ನನ್ನ ಹತ್ರ ಇವಾಗ ದುಡ್ಡು ಇಲ್ಲ ಆಯಿತಾ. ನಾ ನೀವು ನನ್ನದೇ ಅಂತಲೇ ಭಾವಿಸಿದ್ರೆ ನನ್ನ ಕಡೆಯಿಂದನೇ ಉತ್ತರ ಕೊಡ್ತೀನಿ ನೋಡಿ. ಆಯಿತು, ನಾವು ಕೇಳ್ದೋ, ನೀವು ಕೊಡೋದೇ ಇಲ್ಲ, ಮಗು ಮೆಚುರಿಟಿ ಬರಬೇಕು, ಹದಿನೆಂಟು ವರ್ಷ ತುಂಬಿದ ಮೇಲೆ ಕೊಡೋದು ಅಂತ ಹೇಳಿದ್ರು. ಓಕೆ, ಅಲ್ಲಿ ತನಕ ನಾನೇನು ಮಣ್ಣು ತಿನ್ನಲಾ ಲಕ್ಷ್ಮಿಯವರೇ ಹೇಳಿ, ಮಣ್ಣು ತಿನ್ನಲಾ? ಇಲ್ಲ ಅಲ್ವಾ? ಕೋರ್ಟ್ಗೆ ಹೋಗ್ಬೋದಲ್ವಾ ಅಂತ ಅಂದ್ರಿ. ಕೋರ್ಟ್ಗೆ ಹೋಗೋಕ್ಕೆ ನಾವು ಬಡವ್ರು, ನಮ್ಗೆ ದುಡ್ಡಿಲ್ಲ, ನೀವೇನಾದರೂ ಕೊಡ್ತೀರಾ? ಕೋರ್ಟ್ಗೆ ಹೋದರೆ ನನಗೂ ಗೊತ್ತು, ಕೋರ್ಟ್ಗೆ ಹೋಗಲಿ ಅಂತ ಕಾಯ್ಕೊಂಡು ಕೂತಿರೋರ್ಗೂ ಗೊತ್ತು, ನಾವೇನಕ್ಕೆ ಇಲ್ಲಿ ಕೊಡಬೇಕು, ಒಳ್ಳೆ ರೀತೀಲಿ ಹೋಗಲಿ ಅಳ್ದಾಡಲಿ ಅವಳು ಅಂತ ಮಾಡ್ತಿರೋರ್ಗೂ ಗೊತ್ತು. ಓಕೆ, ಅವಳು ಕಷ್ಟಪಟ್ಲು, ನಾಲ್ಕು ವರ್ಷಕ್ಕೆ ಹಿಂಗೆ ಆಗೋಯ್ತು. ಚಿಕ್ಕ ಮಗುದವ್ರ ಅಪ್ಪ ಡೆತ್ ಆದ ಮೂರು ವರ್ಷ ಹೆಣ್ಮಗುಗೆ, ಇವತ್ತು ನಾಲ್ಕು ವರ್ಷ. ಆ ಮಗುನ ಕಟ್ಕೊಂಡು ಅವಳೇನು ಮಾಡ್ತಾಳೆ, ಮೈ ತುಂಬ ಕಾಯಿಲೆಗಳೈತೆ. ಅವ್ರ ಮನೇನೂ ನಮ್ಮ ಮನೆ ಫೈನಾನ್ಷಿಯಲಿ ನಾವು ಹೆಂಗಿದ್ದೀವಿ ಅಂತ ಎಲ್ಲ ಗೊತ್ತು. ಗೊತ್ತಿದ್ದೇ ಹಿಂಗೆ ಮಾಡ್ತಾವ್ರೆ ಅಂದಾಗ ಅದು ಕೋರ್ಟ್ಗೆ ಹೋದರೆ ನೀವು ಎಜುಕೇಟೆಡೇ ಆಗಿರ್ತೀರ. ಓಕೆ, ಒಂದಿನದಲ್ಲಿ ಇವತ್ತು ನಾನು ಕೋರ್ಟ್ಗೆ ಹೋಗ್ಬಿಟ್ಟೆ ಅಂದರೆ ಸ್ವಾಮಿ ನಂಗೆ ಹಿಂಗೆ ಅನ್ಯಾಯ ಮಾಡಿದ್ದಾರೆ ಮಹಾಸ್ವಾಮಿ ಅಂತ ಅಂದರೆ ನಾಳೆಗೆ ಏನು ಡಿಸೈಡ್ ಆಗಲ್ಲ. ಅದು ನಾಳೆಗೆ ಕೊಟ್ಬಿಡಿ ಆ ಮಗುಗೆ ಏನು ಬೇಕು ಅದನ್ನು ಅಂತ ಅಲ್ಲೂ ಆಗಲ್ಲ. ನನಗೆ ಗೊತ್ತು ಅದನ್ನು ವರ್ಷಾನುಗಟ್ಲೆ ಏನು ಎಳೀತಾರೆ, ವರ್ಷಾನುಗಟ್ಲೆ ಓಡಾಡಬೇಕು ಅಂತ ದುಡ್ಡೆಲ್ಲ ಖರ್ಚಾಗುತ್ತೆ ಅಂತ ನನಗೂ ಗೊತ್ತು. ನಾವು ಬಡವರು, ನಮ್ಮ ತಾವ ದುಡ್ಡಿಲ್ಲ. ನೀವು ಹಿಂಗೆ ಕಮೆಂಟ್ ಹಾಕ್ತೀರಲ್ಲ, ನಿಮ್ಮ ತಾವ ಏನಾದರೂ ದುಡ್ಡಿದ್ರೆ ಕೊಡಿ ನಮಗೆ ಹೊಸಿಯ. ಕಮೆಂಟ್ ಹಾಕೋಕ್ಕಿಂತ ಮುಂಚೆ ಸ್ವಲ್ಪ ಯೋಚನೆ ಮಾಡಿ ಒಂದು ಕಮೆಂಟ್ನ ಹಾಕಬೇಕಾದ್ರೆ ಯೋಚನೆ ಮಾಡಿ ಕಮೆಂಟ್ ಹಾಕಬೇಕು, ಆಯಿತಾ? ನಮ್ಮ ಅಪ್ಪಾಜಿ ನಮ್ಮ ಅಮ್ಮನೇ ಹೇಳಿಲ್ಲ ನಾನು ಹೊರೆ ಆಗಿದ್ದೀನಿ ಅಂತ. ನೀವ್ಯಾರೋ ಎಲ್ಲೋ ಕೂತ್ಕೊಂಡು ಕಮೆಂಟ್ ಹೊಡಿತೀರಲ್ಲ, ನನ್ನ ಪರಿಸ್ಥಿತಿ ನಿಮಗೋ ಅಥವಾ ನಿಮ್ಮ ಅಕ್ಕ ತಂಗಿರಿಗೋ ಅಥವಾ ನೀವು ಹೆತ್ತಿರೋ ಹೆಣ್ಮಕ್ಳಿಗೋ ಆಗಿದ್ದಿದ್ರೆ ಹೀಗೆ ಕಮೆಂಟ್ ಹೊಡೆಯೋರಾ ನಿಮ್ಮ ಅಪ್ಪ ಅಮ್ಮಂಗೆ ಹೊರೆ ಆಗಿರೋ ಬದಲು ಅಂತ? ಓಕೆ, ಅದನ್ನು ಹೇಳೋ ರೀತಿಲಿ ಹೇಳಿದ್ರೆ ಎಲ್ಲ ಅಕ್ಸೆಪ್ಟ್ ಮಾಡ್ತಾರೆ. ನಿಮ್ಗೆ ಏನು ಬರಬೇಕೋ ಅದನ್ನು ತೊಗೊಳ್ಳಿ ಅಂತ ನೀವು ಹೇಳಿದಿದ್ದರೆ ನಾನು ಅದನ್ನು ಅಕ್ಸೆಪ್ಟ್ ಮಾಡಿವೆ. ನೀವು ಅಷ್ಟುದ್ದ ಭಾಷಣ ಬಿಗಿಯೋ ಅವಶ್ಯಕತೆ ಇಲ್ಲ. ಏನಂತ ನಿಮಗೆ ಏನೋ ಕೇಸ್ ಹಾಕ್ಕೊಂಡು ಓಡಾಡೋಕ್ಕೆಲ್ಲ ದುಡ್ಡಿಲ್ಲ, ಬಿಲ್ಡಪ್ ಏನಕ್ಕೆ, ನಿಮ್ಮ ಅಪ್ಪ ಅಮ್ಮಂಗೆ ಹೊರೆಯಾಗೋ ಬದಲು ಹೋಗಿ ನಿಮ್ದು ಏನೈತೆ ತಗೊಳ್ಳಿ. ಅದಷ್ಟು ಸುಲಭ ಆಗಿದ್ದಿದ್ರೆ ನಾನೇನಕ್ಕೆ ಇವತ್ತು ಅಬ್ಬೆ ಬಾರಿ ಥರ ಓಡಾಡಿವೆ? ಏನು ಹೇಳ್ತೀನಿ ಅಂತ ಹೇಳಿದ್ರೆ, ಹೊರೆ ಆಗಿದ್ದೀನಿ ಅನ್ನೋದು ದೊಡ್ಡ ಪದ, ಅದನ್ನು ನೀವು ಯಾರೋ ಹೇಳಬೇಕಾಗಿಲ್ಲ. ಇಪ್ಪತ್ತೆರಡು ವರ್ಷ ಸಾಕಿ ಬೆಳೆಸಿ ಮದುವೆ ಮಾಡಿ ನಾಲ್ಕು ವರ್ಷಕ್ಕೆ ನನ್ನ ಗಂಡ ಬಿಟ್ಟು ಹೋದರು. ಬಿಟ್ಟೋದ್ರು ಮೀನ್ಸ್ ಅವ್ರು ಇಲ್ಲ, ಡೆತ್ ಆದರು. ಡೆತ್ ಆದಮೇಲೆ ಇಲ್ಲ ಅತ್ತೆ ಮನೆಯವರು ಏನೋ ನಂಗೆ ಕೊಡ್ತಾಯಿಲ್ಲ, ನೋಡ್ಕೊಳ್ಳಿಲ್ಲ, ಓಕೆ, ಮಾತಾಡಿಸ್ತಾ ಇಲ್ಲ. ನಮ್ಮ ಅಮ್ಮನೂ ಹಂಗೆ ಹಂಗೆ ಮಾಡಿದಿದ್ರೆ, ನಮ್ಮಮ್ಮನೂ ನಮ್ಮ ಅಪ್ಪಾಜಿನೂ, ನಾನು ನನ್ನ ಮಗಳು ಇಷ್ಟರಲ್ಲಿ ಸತ್ತೇ ಒಂದು ವರ್ಷ ಆಗಿರಬೇಕಾಗಿತ್ತು, ಏನಾದರೂ ಮಾಡಿಕೊಂಡು ಸೂಸೈಡ್ ಮಾಡಿಕೊಂಡು. ಓಕೆ, ಅವ್ರು ಇರೋದಕ್ಕೆ ನಾವಿದ್ದೀವಿ ಇವತ್ತು, ಆಯಿತಾ? ಅವರೇ ಒಂದು ದಿನನೂ ನೀನು ಹೊರೆ, ನೀನು ನೋಡ್ಕೊಳಕ್ಕೈತಿಲ್ಲ, ನಿನ್ನ ಮಗಳು ನೋಡ್ಕೊಳಕ್ಕೈತಿಲ್ಲ ನಮ್ಮಪ್ಪ ನಮ್ಮನೇ ಹೇಳಿಲ್ಲ. ನಾನು ಇರೋ ಗಂಟ ನಾನು ಸಾಕ್ತೀನಿ, ಇಬ್ಬರು ಹೆಣ್ಮಕ್ಳು ಜೊತೆಗೆ ಇನ್ನೊಬ್ಳು ಹೆಣ್ಮಗಳು, ಮೂರು ಜನ ಹೆಣ್ಮಕ್ಳು ಅಂತ ಸಾಕ್ತೀನಿ ಅಂತ ನಮ್ಮಮ್ಮ ನಂಗೆ ಹೇಳೈತೆ, ಆಯಿತಾ? ನಾವೇ ಬಡವರು, ನಮಗೆ ಹೆಂಗೆ ಬೇಕು ಹಂಗೆ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಏನು ಅಮ್ಮನ ಮನೇಲಿ ಇದ್ದೀನಿ ಅಂತ ಹೇಳಿ ನಾನೇನು ಅವ್ರಿಗೂ ಟಾರ್ಚರ್ ಏನು ಕೊಡ್ತಾ ಇಲ್ಲ. ನಮ್ದು ಏನಿದೆ, ನಾನು ಹುಟ್ಟು ಬೆಳೆದಿದ್ದು ಮನೆ ಆ್ಯಕ್ಚುಲಿ. ಓಕೆ, ನಾವೇನೋ ಅಣ್ಣ ತಮ್ಮದಿರು ಇದ್ದಿದ್ರೆ ಬರೋಕ್ಕಾಗ್ತಾ ಇರಲಿಲ್ಲ, ನಾನು ಒಪ್ಕೊತೀನಿ. ಅಣ್ಣ ತಮ್ಮದಿರು ಇದ್ದಿದ್ರೆ, ಅಣ್ಣ ತಮ್ಮದಿರು ಯಾರೂ ಇಲ್ಲ, ನಾವಿಬ್ಬರೇ ಹೆಣ್ಮಕ್ಳು. ಓಕೆ, ಎಲ್ಲಿಗೆ ಹೋಗಬೇಕು ನಾವು? ನಮ್ಮ ಅಪ್ಪ ಅಮ್ಮಂಗೆ ವಯಸ್ಸಾದ್ಮೇಲೆ ನಾವೇ ನೋಡ್ಕೋಬೇಕು ತಾನೇ. ಏನು ಏನಾದರೂ ಒಂದು ಕಮೆಂಟ್ ಹಾಕ್ತೀರಾ ಅಂದರೆ ಅವ್ರಿಗೆ ಹರ್ಟ್ ಆಗುತ್ತೋ ಇಲ್ವೋ ಅನ್ನೋದನ್ನ ಯೋಚನೆ ಮಾಡ್ಕೊಂಡು ಹಾಕಿ. ನಿಮ್ಗೇನಾದ್ರು ಆಗಿದ್ರೆ ಅಥವಾ ನಿಮ್ಮ ಮನೆ ನಿಮ್ಮ ರಿಲೇಷನು ನಿಮ್ಮ ಫ್ರೆಂಡ್ಗಳಿಗೆ ಆಗಿದ್ದಿದ್ರೆ ನಿಮ್ಮ ಅಪ್ಪ ಅಮ್ಮನ ಮನೆಗೆ ಬರಬೇಡಿ, ಗಂಡ ಸತ್ತೋದ್ಮೇಲೆ ಅವ್ರ ತವೇ ಟಾರ್ಚರ್ ಅನ್ಭವಿಸ್ಕೊಂಡು ಅಲ್ಲೇ ಇರಿ ಅಂತ ಹೇಳಿವ್ರಾ? ಅಲ್ಲ, ಏನ್ರಿ ಜನಗಳು ನೀವು? ಗಂಡನ ಮನೇಲಿದ್ದರೂ ತಪ್ಪು, ಅಪ್ಪನ ಮನೇಲಿದ್ದರೂ ತಪ್ಪು, ಅಥವಾ ಎಲ್ಲ ಬಿಟ್ಟು ಏನಾದ್ರು ಒಂದು ಜಾಬ್ ಮಾಡೋಕ್ಕೆ ಬೆಂಗ್ಳೂರು ಕಡೆ ಬಂದರೂ ಅದಕ್ಕೂ ತಪ್ಪು. ಈ ಸಮಾಜ ಹೇಗೆ ಅಂತ ಹೇಳಿದ್ರೆ ಬದುಕಿದ್ರೂ ಆಡ್ಕೋತಾರೆ, ಕೆಟ್ಟರೂ ಆಡ್ಕೋತಾರೆ. ಹುಡ್ಗ ಹೆಣ್ಮಕ್ಳುಗಳು ಹೆಂಗೂ ಇರಬಾರ್ದು, ಹೆಂಗಂದ್ರೆ ಹೆಂಗೂ ಇರಬಾರ್ದು. ನನಗೆ ಇನ್ನೇನು ಬೇಜಾರಾಗಲಿಲ್ಲ, ಕೋರ್ಟ್ಗೆ ಹಾಕ್ಬಿಟ್ಟು ತಗೊಳ್ಳಿ ಅಂದಿದ್ದೊಂದು ಓಕೆ, ಅಕ್ಸೆಪ್ಟ್ ಮಾಡ್ತೀನಿ ಆ ಲೈನ್ನ. ಸೆಕೆಂಡ್ ಲೈನಲ್ಲೇ ಹಾಕ್ಬಿಟ್ಟಿದ್ದಾರೆ ನಿಮ್ಮ ಅಪ್ಪ ಅಮ್ಮಂಗೆ ಹೊರೆ ಆಗಿದ್ದೀರಾ ಅಂತ. ಯಾರಾದರೂ ಮಕ್ಕಳು ತಂದೆ ತಾಯಿಗೆ ಹೊರೆ ಆಗಿರೋದನ್ನು ಎಲ್ಲಾದರೂ ನೋಡಿದ್ದೀರಾ ನೀವು?
ಅದು ಏನಪ್ಪ ನೀವೆಲ್ಲ ಎಲ್ಲಿಂದ ಬರ್ತೀರೋ ಏನೋ, ಬೈಯೋಣ ಅನ್ನೋಷ್ಟು ಬರ್ತದೆ. ಬೇಡ ಬೇಡ, ಬೈಯೋದು ಬೇಡ. ಬೈದರೆ ಏನು ಸಿಗ್ತದೆ ಹೇಳಿ? ನಿಮ್ಗಳಿಗೆ ನಮ್ಮ ಮನ್ಸುಗಳಿಗೆ ಹರ್ಟ್ ಮಾಡಿದ್ರೆ ಏನಾದ್ರು ಒಂಚೂರು ಖುಷಿ ಸಿಗುತ್ತೇನೋ, ನಮಗೇನು ಸಿಗಲ್ಲ. ಯಾಕಂದರೆ ನಮ್ಗೆ ಮಾಡೋ ಕೆಲಸ ಇರ್ತವೆ, ವೀಡಿಯೋ ಎಡಿಟಿಂಗ್ ಇರ್ತದೆ, ಮಗು ನೋಡ್ಕೊಳ್ಳೋದು ಇರ್ತದೆ, ಎಲ್ಲ ಇರ್ತವೆ ನಮಗೆ. ಇಲ್ಲಿ ಎಲ್ಲನೂ ಬಿಟ್ಬಿಟ್ಟು ಬಂದು ನಿಮ್ಗೆ ಇಲ್ಲಿ ನಾವು ಏನೋ ಹೇಳ್ಕೊಂಡು ಕೂತ್ಕೊಳ್ಳೋಕ್ಕಾಗಲ್ಲ, ನಮ್ದು ಹಿಂಗದೆ ನಮ್ದು ಹಿಂಗದೆ ಅಂತ. ಹೌದು, ನಾನು ಇನ್ನು ಮೇಲಿಂದ ಕಂಟೆಂಟ್ ಮಾಡೋದೇ ಅದೇ ರೀತಿ, ನನಗೆ ಬಂದಿರೋದೇ ಅದೇ ರೀತಿ. ಓಕೆ, ವ್ಯೂಸ್ಗೋಸ್ಕರ ಅನ್ಕೋತೀರಾ, ದುಡ್ಡುಗೋಸ್ಕರ ಅನ್ಕೋತೀರಾ, ಅಥವಾ ಯಾರಿಗಾದ್ರೂ ಕೌಂಟ್ರು ಕೊಡಬೇಕು ಅದಕ್ಕೋಸ್ಕರ ಅನ್ಕೋತೀರಾ, ಅದು ನಿಮಗೆ ಬಿಟ್ಟಿದ್ದು. ನಾನು ಇನ್ಮೇಲಿಂದ ಕಂಟೆಂಟ್ ಮಾಡೋದೇ ಆ ರೀತಿ, ನಾನು ರೀಲ್ಸ್ ಮಾಡೋದೇ ಆ ರೀತಿ ಇನ್ಮೇಲಿಂದವ. ನಿಮ್ಗೇನಾದರೂ ಸಮಸ್ಯೆನಾ? ಯಾಕೆ ಕುಂಬಳಕಾಯಿ ಕಳ್ದಿರ ಏನಾದ್ರು ಜಾಸ್ತಿ ಜನ ಅವರ ಇಲ್ಲಿ? ಯಾಕಂದರೆ ನಾ ಅವ್ರಿಗೆ ಏನಾದ್ರು ಅಳುತ್ತದೆ ಅಂದರೆ ಅವ್ರು ನನ್ನಂಥ ಹೆಣ್ಮಕ್ಳಿಗೆ ಬೇರೆಯವ್ರಿಗೆ ಮಾಡಿರ್ತಾರೆ, ನನಗೆ ಮಾಡಿರಬೇಕು ಅಂತ ಏನಲ್ಲ. ನಂತರ ಇರೋ ಹೆಣ್ಮಕ್ಳಿಗೆ ಯಾರೋ ಒಬ್ಬರು ಮಾಡಿರ್ತಾರೆ, ಅವ್ರಿಗೆ ನನ್ನ ವೀಡಿಯೋ ಅಳುತ್ತದೆ, ಓ ನಮಗೇನೋ ಸಂಬಂಧ ಪಡ್ತದಲ್ಲ ಈ ವಿಡಿಯೋ, ನಮ್ಮದೇನೋ ಸ್ವಲ್ಪ ಬತ್ತಾಯ್ತಲ್ಲ ಅಂತ. ಅಂಥವ್ರು ಮಾತ್ರ ಹೆಗ್ಲು ಮುಟ್ಕೊಂಡು ಹಿಂಗೆ ಹಿಂದ್ಗಡಿಕೆ ನೋಡ್ತಕೋತಾರೆ. ಅಂಥವ್ರು ಮಾತ್ರ ಹಂಗೆ ಹೇಳೋಕ್ಕೆ ಸಾಧ್ಯ. ಆ್ಯಂಡ್ ನೀವು ಹೇಳಬೇಕು, ಹೌದು ಅವರು ಗಂಡನ ಕಡೆಯವ್ರದ್ದು ಹಂಗಾಗೋಯ್ತು, ನೀವು ನಿಮ್ಮ ಅಪ್ಪ ಅಮ್ಮನ ಜೊತೆಲೇ ಇರಿ, ಅವ್ರಿಗೂ ಸಪೋರ್ಟಿವ್ ಆಗುತ್ತೆ, ಅವರು ನಿಮ್ಮ ಜೊತೆಗೆ ಸಪೋರ್ಟಿವ್ ಆಗಿ ನಿಂತ್ಕೋತಾರೆ. ಅಪ್ಪ ಅಮ್ಮನ ಬಿಟ್ಟರೆ ಮಕ್ಕಳಿಗೆ ಕೊನೆಗೆ ಯಾರೂ ಆಗೋದೇ ಇಲ್ಲ ಅಂತ ನೀವುಗಳು ನನಗೆ ಹೇಳಬೇಕು. ಅದನ್ನು ಬಿಟ್ಬಿಟ್ಟು ಯಾರೂ ಗಂಡ ಸತ್ತೋದ ತಕ್ಷಣ ಸುಮ್ಮ ಸುಮ್ಮನೆ ಹೆಣ್ಮಕ್ಳು ಓಡಿ ಬರೋಲ್ಲ ಅಪ್ಪನ ಮನೆಗೆ. ಅವ್ರಿಗೇನು ಸಮಸ್ಯೆ ಇರ್ತದೆ, ಅವ್ರಿಗೇನು ಕಷ್ಟ ಸುಖ ಇರ್ತದೆ, ಅಲ್ಲ ಪ್ರೀತಿ ಸಿಗದೆ ಹೋಗಿರೋದಕ್ಕೇ ಅಪ್ಪ ಅಮ್ಮನ ಮನೆಗೆ ಬರ್ತಾರೆ. ನಿಮಗೆ ಏನು ಅಂದರೆ ಹಲ್ ಏನು ಹೇಳೋದು, ಗಂಡ ಇರೋರಿಗೆ ಅಥವಾ ದುಡ್ಡು ಕಾಸು ಚೆನ್ನಾಗಿರೋರಿಗೆ, ಎಲ್ಲ ಕಡೆಯಿಂದನೂ ಚೆನ್ನಾಗಿರೋರಿಗೆ ನಮ್ಮ ಕಷ್ಟ ಏನು, ನಮ್ಮ ನೋವೇನು, ನಾವು ಡೈಲಿ ಏನು ಪ್ರಾಬ್ಲಮ್ ಫೇಸ್ ಮಾಡ್ತಾಯಿದ್ದೀವಿ ನಿಮಗೆಲ್ಲ ಅರ್ಥ ಆಗುತ್ತೆ. ಕಮೆಂಟ್ ಹೊಡೆಯೋದೊಂದು ನಿಮಗೆ ಗೊತ್ತು, ಅಷ್ಟು ಬಿಟ್ಟರೆ ಏನೋ ನಿಮ್ಮ ಮನೆಗೆ ಬಂದು ಅನ್ನ ತಿಂತಾ ಇದ್ದೀನೇನೋ, ನೀವೇ ನನ್ನನ್ನೇನೋ ಸಾಕ್ತಾ ಇದ್ದೀರೇನೋ, ಹಿಟ್ಟು ಬಟ್ಟೆ ಕೊಟ್ಟು ನನ್ನ ಮಗಳನ್ನ ನೀವೇ ಓದಿಸ್ತಾ ಇದ್ದೀರೇನೋ, ನನ್ನ ಮಗಳನ್ನೂ ನೀವೇ ಸಾಕ್ತಾ ಇದ್ದೀರೇನೋ ಅನ್ನೋ ಕಮೆಂಟ್ ಹೊಡಿತೀರ. ಅದು ಹೆಂಗ್ರೀ ನೀವು ಹೇಳ್ತೀರಾ ನಮ್ಮ ಅಪ್ಪ ಅಮ್ಮಂಗೆ ನಾನು ಹೊರೆಯಾಗಿ ಬದುಕ್ತಾ ಇದ್ದೀನಿ ಅಂತ? ಏನು ತಲೆಯಲ್ಲಿ ಒಂದು ಸ್ವಲ್ಪ ಬುದ್ಧಿ ಐತೋ ಇಲ್ವೋ? ಏನೋ ಇವ್ರಿಗೆ ಹೇಳ್ಬಿಟ್ಟಿದ್ದೀನೇನೋ, ಇವರೇನ ನಮ್ಮ ಇದೇನೋ ಅನ್ನೋ ಥರ ಆಡ್ತಾರೆ. ಕಂಟೆಂಟ್ನ ಕ ನನಗೆ ಹೌದು, ನನಗೆ ಇದೇ ರೀತಿ ಕಂಟೆಂಟ್ ಓಡ್ತದೆ ರೀಲ್ಸು ಅಂದರೆ ನಾನು ಇನ್ಸ್ಟಾಗ್ರಾಮಲ್ಲೂ ಇದೇ ಥರ ರೀಲ್ಸ್ ಮಾಡ್ತೀನಿ, ಆ್ಯಂಡ್ ಯೂಟ್ಯೂಬ್ಗೂ ಕೂಡ ಇದೇ ಥರ ರೀಲ್ಸ್ ಹಾಕ್ತೀನಿ. ನಾವು ಏನೋ ಇವಾಗ ಅಫಿಷಿಯಲಾಗಿ ಯೂಟ್ಯೂಬರ್ ಅಂತ ಆಗಿದೆ ಯೂಟ್ಯೂಬ್ ಕಡೆಯಿಂದ, ಹಂಗಂದ್ಮೇಲೆ ನಮಗೆ ಯಾವುದ್ರಲ್ಲಿ ಜನ ನೋಡ್ತಾರೆ, ನಾವು ಯಾವ ಥರ ಇದ್ದರೆ ನಮ್ಮ ಚಾನಲ್ ಇದಾಗುತ್ತೆ, ನಾವು ಅದೇ ರೀತಿ ಕಂಟೆಂಟ್ ಮಾಡ್ತೀವಿ. ನೀವು ಕಂಟೆಂಟ್ ರೀತಿಯೇ ತೊಗೊಳ್ಳಿ, ಅದೇನಕ್ಕೆ ನನ್ನ ಪರ್ಸ್ನಲ್ ವಿಚಾರ ಅಂತಲೇ ಹೇಳ್ತೀರಾ? ಅಥವಾ ನನ್ನ ಪರ್ಸ್ನಲ್ ವಿಚಾರನೇ ಆಗಿದ್ರೂ ನಿಮಗೆ ನಿಮ್ಗೇನಾದರೂ ಸಮಸ್ಯೆ ಆಗ್ತಾ ಇದೆಯಾ ಹೇಳಿ? ಆ್ಯಂಡ್ ದೊಡ್ಡ ದೊಡ್ಡ ಮಾತುಗಳನ್ನ ಆಡೋದನ್ನ ಮೊದಲು ನಿಲ್ಲಿಸಿ. ಹೊರೆಯಾಗಿದ್ದೀರಾ, ನಿಮ್ಮ ತಾವು ದುಡ್ಡಿಲ್ಲ, ಅದಕ್ಕೆ ಬಿಲ್ಡಪ್ ಕೊಟ್ಕೋತೀರಾ? ಹೌದ್ರಿ, ಬಿಲ್ಡಪ್ ಕೊಟ್ಕೋತೀನಿ, ಬಿಲ್ಡಪ್ ಅಂತಲೇ ಇಟ್ಕೊಳ್ಳಿ. ಓಕೆ, ನಿಮ್ಗೇನಾದರೂ ಸಮಸ್ಯೆ ಆಗ್ತಿದೆಯಾ ಇದರಿಂದ? ಇಲ್ಲ ತಾನೇ? ಸ್ವಲ್ಪ ಮೆಸೇಜ್ ಕಮೆಂಟ್ ಹಾಕೋರು ಹರ್ಟ್ ಆಗುತ್ತಾ ಇಲ್ವಾ ಅಂತ ನೋಡ್ಕೊಂಡು ಹಾಕಿ. ನಂಗೆ ತುಂಬ ಜನ ಸಜೆಷನ್ ಕೊಡ್ತೀರಾ ಸಿಸ್ಟರ್ಸು, ನಾನು ಯಾವಾಗಲಾದರೂ ಅವ್ರಿಗೆ ಒಂದು ಮಾತು ನಾನು ರಿಟರ್ನ್ ಮಾತಾಡ್ತೀನ? ಇಲ್ಲ. ಸರಿ ಸಿಸ್ಟರ್, ಸರಿ ಮಾಡ್ಕೊತೀನಿ, ನೆಕ್ಸ್ಟ್ ಟೈಮಿಂದ ನಿಮ್ಮ ಸಜೆಷನ್ನ ಎಕ್ಸೆಪ್ಟ್ ಮಾಡ್ತೀನಿ, thank you suggestion ಕೊಟ್ಟಿದ್ದಕ್ಕೆ. ಏನಕ್ಕೆ ಅಂದರೆ ಅವ್ರು ನನ್ನ ಒಳ್ಳೇದನ್ನು ಬಯಸ್ತಾರೆ. ಈ ಥರ ಅಲ್ಲ, ಈ ದಾರಿ ಅಲ್ಲ, ಈ ದಾರೀಲಿ ಹೋದರೆ ಇವ್ರಿಗೆ ಒಳ್ಳೇದಾಗುತ್ತೆ ಅಂತ ಅವ್ರು ಹೇಳಿದಾಗ ನಾವು ಎಕ್ಸೆಪ್ಟ್ ಮಾಡ್ಕೊಬೇಕು. ನಾನು ತುಂಬ ವಿಚಾರನ ಎಕ್ಸೆಪ್ಟ್ ಮಾಡ್ಕೊಂಡಿದ್ದೀನಿ. ವಾಟ್ಸಪ್ಪಲ್ಲಾಗಿರ್ಬೋದು, ಇನ್ಸ್ಟಾಗ್ರಾಮಲ್ಲಾಗಿರ್ಬೋದು, ಪರ್ಸ್ನಲಾಗಿ ಮೆಸೇಜ್ ಮಾಡಿ ಹೇಳಿದಾಗ ನಾನು ಅದನ್ನು ಸರಿ ಮಾಡ್ಕೊತೀನಿ ಸಿಸ್ಟರ್ ನೆಕ್ಸ್ಟ್ ಟೈಮಿಂದ ಅಂತಲೂ ಹೇಳಿದ್ದೀನಿ. ಆ್ಯಂಡ್ ಎಷ್ಟೋ ಕಮೆಂಟ್ಸಲ್ಲಿ ನಾನು ಹೇಳಿದ್ದೀನಿ ನಿಮಗೆ ಸರಿ ಮಾಡ್ಕೊತೀನಿ, ತಿದ್ಕೋತೀನಿ, ಓಕೆ ನಿಮ್ಮ ಸಜೆಷನ್ನ ನಾನು ತೊಗೋತೀನಿ ಅಂತ. ಹಂಗೆ ಒಳ್ಳೆ ರೀತಿ ಹೇಳಿದಾಗ ಖಂಡಿತವಾಗ್ಲೂ ತೊಗೋತೀವಿ. ಅದು ಬಿಟ್ಬಿಟ್ಟು ಹೀಗೆ ಹೊರೆಯಾಗಿದ್ದೀಯಾ ನೀನು, ಬಿಲ್ಡಪ್ ತೊಗೋತೀಯಾ, ದುಡ್ಡಿಲ್ಲ, ಅದು ಇದು ಅಂತ ಅಂದರೆ ನಾನಂತೂ ಸುಮ್ಮನೆ ಇರಲ್ಲ. ಓಕೆ, ಸ್ವಲ್ಪ ತಲೆಯಲ್ಲಿ ಮೆದುಳು ಐತಾ ನೋಡ್ಕೊಳ್ಳಿ ಕಮೆಂಟ್ ಹಾಕಬೇಕಾದ್ರೆ. ನಿಜವಾಗ್ಲೂ ಬೈಯೋಕ್ಕೂ ಮನ್ಸು ಬರೋದಿಲ್ಲ ಇಂಥವ್ರಿಗೆ, ಏನು ಮಾಡೋದು? ಬೈದರೆ ನನಗೆ ಏನು ಸಿಗ್ತದೆ? ನನಗೇನೂ ಸಿಗೋದೂ ಇಲ್ಲ. ಆ್ಯಂಡ್ ನಿಮ್ಗೇನಾದ್ರು ಸಿಗುತ್ತೇನೋ ನಮ್ಗೊಂದು ಸ್ವಲ್ಪ ಹರ್ಟ್ ಮಾಡಿದ್ರೆ. ಸೊ ನೀವು ಎಷ್ಟೇ ಬ್ಯಾಡ್ ಕಮೆಂಟ್ಸ್ ಹಾಕಿದ್ರು ಅಥವಾ ನೋವಾಗೋ ಥರ ಹಾಕಿದ್ರೂ ಯೂಟ್ಯೂಬ್ ಅಂತೂ ಬಿಡೋದೂ ಇಲ್ಲ. ಯಾಕಂದರೆ ಯೂಟ್ಯೂಬಿಂದ ನಂಗೆ ಒಳ್ಳೆಯದೇ ಆಗಿದೆ. ಫಸ್ಟ್ ಪೇಮೆಂಟಿಂದ ನನ್ನ ಮಗಳು ಕಾನ್ವೆಂಟಿಗೆ ಸೇರಿಸಿದ್ದೀನಿ. ಸೊ ಅದು ಒಂಥರ ಲೈಫ್ ಲಾಂಗ್ ಒಳ್ಳೆಯ ವಿಚಾರವಾಗೇ ಉಳ್ಕೊಳ್ಳುತ್ತೆ. ಹಾಗಾಗಿ ನಾನಂತೂ ಸ್ಟಾಪ್ ಮಾಡಲ್ಲ. ನೀವು ಬೇಕು ಬೇಕು ಅಂತನೂ ನನಗೆ ಹರ್ಟ್ ಆಗೋ ರೀತಿ ಕಮೆಂಟ್ಸ್ ಹಾಕಿದ್ರೂ ಹಿಂಗೆ ಆನ್ಸರ್ ಕೊಡ್ತಾ ಇರ್ತೀನಿ, ಅಲ್ಲಿಂದ ಅಲ್ಲಿಗೆ ಆನ್ಸರ್ ಕೊಡ್ತಾ ಇರ್ತೀನಿ. ಆ್ಯಂಡ್ ಅಲ್ಲಿಂದ ಅಲ್ಲಿಗೆ ಈ ಕಿವಿಲಿ ಕೇಳಿಸ್ಕೊಂಡು ಈ ಕಿವಿಲಿ ಬಿಡ್ತಾ ಇರ್ತೀನಿ. ಸೊ ಅರ್ಥ ಆಗಿದೆ ಅನ್ಕೋತೀನಿ. ಇನ್ನು ಯಾರಾದರೂ ನಾನು ಕಮೆಂಟ್ ಮಾಡಬೇಕು ನೋವಾಗೋ ಥರ ಅಂದರೆ ಯೋಚನೆ ಮಾಡಿ ಕಮೆಂಟ್ ಮಾಡಿ, ಬೈಸ್ಕೊಳ್ಳೋಕೆ ಆಸೆ ಇದೆ. ಆ್ಯಂಡ್ ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಬಾಯ್.